ಆ ಊರಿನಲ್ಲಿ ಕಾಡು ಪ್ರಾಣಿಗಳ ಹಾವಳಿಗೆ ರೈತರ ಬದುಕು ಹೈರಾಣಾಗಿದೆ. ಬೆಳೆದ ಬೆಳೆಗಳನ್ನೆಲ್ಲ ಕಾಡು ಪ್ರಾಣಿಗಳು ನುಗ್ಬಿಟ್ಟು ತಿನ್ಕೊಂಡು ಹೋಗ್ಬಿಡ್ತಾ ಇದ್ದಾವೆ. ಅನ್ನದಾತರು ಇದರಿಂದಾಗಿ ಸಂಕಷ್ಟಕ್ಕೆ ಸಿಲುಕಿದ್ದಾರೆ.
ಕರಡಿಗಳ ಪಾಲಾಗುತ್ತಿದೆ ಬೆಳೆದ ಬೆಳೆ. ಕಾಡು ಪ್ರಾಣಿಗಳ ಕಾಟಕ್ಕೆ ರೈತರು ಕಂಗಾಲು. ಹಾಳಾಗಿರುವ ಕಲ್ಲಂಗಡಿ ಬೆಳೆ, ಎಲ್ಲೆಂದರಲ್ಲೇ ತಿಂದು ಬಿಸಾಡಿರುವಂತಹ ಕಲ್ಲಂಗಡಿ ಹಣ್ಣು, ಹೀಗೆ ಹಾಳಾದ ಬೆಳೆಯನ್ನ ತೋರಿಸ್ತಾ ಇರುವಂತಹ ರೈತರು. ಕೊಪ್ಪಳ ಜಿಲ್ಲೆಯಲ್ಲಿ ಕಾಡು ಪ್ರಾಣಿಗಳ ಕಾಟಕ್ಕೆ ಅನ್ನದಾತರು ಕಂಗಾಲಾಗಿ ಹೋಗಿದ್ದಾರೆ. ರೈತ ಬೆಳೆದ ಬೆಳೆಯನ್ನೆಲ್ಲ ಹಾಳು ಮಾಡ್ತಿರೋದು ಕಾಡು ಪ್ರಾಣಿಗಳು. ಅದರಲ್ಲೂ ಹೆಚ್ಚಾಗಿ ಕರಡಿಗಳದ್ದೇ ಈ ಕೆಲಸ. ಅದರಲ್ಲೂ ಜಿಲ್ಲೆಯ ಯಲಬುರ್ಗಾ ತಾಲೂಕಿನ ಹಿರೇವಡ್ಡರಕಲ್ ಗ್ರಾಮದಲ್ಲಿ ಕರಡಿಗಳ ಕಾಟ ರೈತರನ್ನ ಹೈರಾಣಾಗಿಸಿದೆ. ಇನ್ನು ಕನಕಗಿರಿ, ಯಲಬುರ್ಗಾ, ಕುಷ್ಟಗಿ ಸೇರಿದಂತೆ ಅನೇಕ ಭಾಗದ ರೈತರು ಹೆಚ್ಚಾಗಿ ಕಲ್ಲಂಗಡಿ ಬೆಳೀತಾ ಇದ್ದಾರೆ. ಆದರೆ ಇದೀಗ ಕಲ್ಲಂಗಡಿ ಹಣ್ಣು ಕರಡಿಗಳ ಪಾಲಾಗ್ತಾ ಇದೆ. ಪ್ರತಿನಿತ್ಯ ಕಲ್ಲಂಗಡಿ ಹಣ್ಣು ಹುಡುಕಿಕೊಂಡು ಬರುವಂತಹ ಕರಡಿಗಳು ಕಲ್ಲಂಗಡಿ ತಿಂದು ಹೋಗ್ತಾ ಇದ್ದು, ಇದು ರೈತರ ಆತಂಕವನ್ನ ಹೆಚ್ಚಿಸಿದೆ.
ಆ, ನಮ್ದು ಬಂದು ಬೆಳಿ ಕಲ್ಲಂಗಡಿ ಹೊಲ ರೀ, ಇದು ಕಲ್ಲಂಗಡಿ ಸೀಡ್ಸ್ ಮಾಡೀವ್ರಿ ಸಿಜೆಂಟಾ ಕಂಪ್ನಿ ಒಳಗ್ರಿ ನಾವು. ಆ, ಇದು ಕ- ಕಲ್ಲಂಗಡಿ ರೀ ಕಾಲ್ಡಿ ಒಂದ್ ವರ್ಷ ಅಲ್ರಿ, ಪ್ರತಿ ವರ್ಷನೂ ಇಷ್ಟ ರೀ ನಮ್ದು. ಆ, ಬರೋದು ಹೊಲ್ದಾಗ ಮೊನ್ನೆ ತಿಂದೋಗೈತ್ರಿ ಒಂದ್ ಅರವತ್ ಕಾಯಿ ರೀ. ಅರವತ್ ಕಾಯಿ ತಿಂದಂತೂ ಗಂಡ ಹೆಂಡತಿ ಬಂದು ಹೊಲ್ದಾಗ ದಿನ ಮಕ್ಕೊಂತೀರಿ ನಾವು. ಆ ಮಕ್ಕೊನದೇನ್ರಿ ಎದ್ದು ಇಬ್ರು ಬ್ಯಾತಾನ ಹಿಂಗ ಬ್ಯಾಟ್ರಿ ಹಾಕಿ ಅಂತ ದಿನ ಹೊಲ್ದಾಗ ಕುಂತ್ಕೊಂಡ್ಬಿಡದ್ರಿ ನಾವು.
ಇಲ್ಲಿನ ಯಲಬುರ್ಗಾ, ಕುಷ್ಟಗಿ, ಕುಕನೂರು ತಾಲೂಕಿನಲ್ಲಿ ಕಲ್ಲಿನ ಗುಡ್ಡಗಳಲ್ಲಿರುವಂತಹ ಗುಹೆಗಳು ಹೆಚ್ಚಿವೆ. ಇವುಗಳು ಕರಡಿ ಮತ್ತು ಚಿರತೆಯ ವಾಸಸ್ಥಾನವಾಗಿವೆ. ಪ್ರತಿನಿತ್ಯ ರಾತ್ರಿ ಸಮಯದಲ್ಲಿ ಆಹಾರವನ್ನ ಅರಸಿ ಬರುವಂತಹ ಕರಡಿಗಳು ರೈತರು ಬೆಳೆದಿದ್ದ ಕಲ್ಲಂಗಡಿ ಸೇರಿದಂತೆ ವಿವಿಧ ಬೆಳೆಯನ್ನ ತಿಂದು ಹೋಗುತ್ತವೆ.
ಕರಡಿ ನೋಡಿ ಸರ, ಏನಿಲ್ಲ, ರೈತರಿಗೆ ಬಹಳ ತೊಂದರೆ ಕೊಟ್ಬಿಟ್ಟವು. ನಮ್ಗ ಕರೆಂಟಿನ ಸೌಕರ್ಯ ಇಲ್ಲ, ರಾತ್ರಿ ಇಲ್ದಕ್ಕ ಪಾಪ ಹೆಂಡ್ರು ಮಕ್ಕಳ ಕಡೆಗೆ ಬಂದು ಇಷ್ಟೇ ಒಣಸು ಬಿಟ್ರು ಒತ್ತಟ ಮೂಲ್ಯಾಗ ಕಾರ್ ಒತ್ತಟ ಮೂಲೆ ತಿಂದು ಹೋಕ್ಕವ್ ಸರ. ಆದ್ರೆ ಇಲ್ಲಿ ದಾರ್ಯಾಗ ಸದ್ಯ ಬರಾಗ ಹೋಗಂತೂ ಭಯಂಕರ ತೊಂದ್ರೆ ಐತಿ ಸರ್. ಯಾವ ಟೈಮ್ದಾಗ ಏನ್ ಮಾಡ್ತಾವ ಗೊತ್ತಿಲ್ಲ ಸರ್. ಆದ್ರೆ ಜೀವದ ಭಯ ಇಲ್ದನ ರೈತರು ಬಂಡವಾಳ ಹಾಕಿದಕ್ಕ, ಖರ್ಚು ಮಾಡಿದಕ್ಕ, ಲೇಬರ್ ಕೊಟ್ಟದ್ದು, ಗೊಬ್ಬರ ಎಣ್ಣೆ ಹಾಕಿದ್ದು, ಇದು ನೋಡಿದ್ರೆ ಸರ ರೈತರು ಒಬ್ಬೊಬ್ಬರು ಒಂದೊಂದ್ ಲಕ್ಷ ರೂಪಾಯಿ ಸಾಲ ಹೊತ್ಕೊಂಡ್ ನೋಡ್ರ ಸರ್.
ಸದಾ ಕಾಡು ಪ್ರಾಣಿಗಳಿಂದ ರೈತರ ಬದುಕು ಹೈರಾಣಾಗಿರೋದಂತೂ ಸತ್ಯ. ಇದಕ್ಕೆಲ್ಲ ಅರಣ್ಯ ಇಲಾಖೆ ಕಡಿವಾಣ ಹಾಕಬೇಕಾಗಿದೆ. ಈರಯ್ಯ ಹಿರೇಮಠ್, republic kannada, ಕೊಪ್ಪಳ.
ಆ ಊರಿನಲ್ಲಿ ಕಾಡು ಪ್ರಾಣಿಗಳ ಹಾವಳಿಗೆ ರೈತರ ಬದುಕು ಹೈರಾಣಾಗಿದೆ. ಬೆಳೆದ ಬೆಳೆಗಳನ್ನೆಲ್ಲ ಕಾಡು ಪ್ರಾಣಿಗಳು ನುಗ್ಬಿಟ್ಟು ತಿನ್ಕೊಂಡು ಹೋಗ್ಬಿಡ್ತಾ ಇದ್ದಾವೆ. ಅನ್ನದಾತರು ಇದರಿಂದಾಗಿ ಸಂಕಷ್ಟಕ್ಕೆ ಸಿಲುಕಿದ್ದಾರೆ.
ಕರಡಿಗಳ ಪಾಲಾಗುತ್ತಿದೆ ಬೆಳೆದ ಬೆಳೆ. ಕಾಡು ಪ್ರಾಣಿಗಳ ಕಾಟಕ್ಕೆ ರೈತರು ಕಂಗಾಲು. ಹಾಳಾಗಿರುವ ಕಲ್ಲಂಗಡಿ ಬೆಳೆ, ಎಲ್ಲೆಂದರಲ್ಲಿ ತಿಂದು ಬಿಸಾಡಿರುವಂತಹ ಕಲ್ಲಂಗಡಿ ಹಣ್ಣು, ಹೀಗೆ ಹಾಳಾದ ಬೆಳೆಯನ್ನ ತೋರಿಸ್ತಾ ಇರುವಂತಹ ರೈತರು. ಕೊಪ್ಪಳ ಜಿಲ್ಲೆಯಲ್ಲಿ ಕಾಡು ಪ್ರಾಣಿಗಳ ಕಾಟಕ್ಕೆ ಅನ್ನದಾತರು ಕಂಗಾಲಾಗಿ ಹೋಗಿದ್ದಾರೆ. ರೈತ ಬೆಳೆದ ಬೆಳೆಯನ್ನೆಲ್ಲ ಹಾಳು ಮಾಡ್ತಿರೋದು ಕಾಡು ಪ್ರಾಣಿಗಳು. ಅದರಲ್ಲೂ ಹೆಚ್ಚಾಗಿ ಕರಡಿಗಳದ್ದೇ ಈ ಕೆಲಸ. ಅದರಲ್ಲೂ ಜಿಲ್ಲೆಯ ಯಲಬುರ್ಗಾ ತಾಲೂಕಿನ ಹಿರೇವಡ್ಡರಕಲ್ ಗ್ರಾಮದಲ್ಲಿ ಕರಡಿಗಳ ಕಾಟ ರೈತರನ್ನ ಹೈರಾಣಾಗಿಸಿದೆ. ಇನ್ನು ಕನಕಗಿರಿ, ಯಲಬುರ್ಗಾ, ಕುಷ್ಟಗಿ ಸೇರಿದಂತೆ ಅನೇಕ ಭಾಗದ ರೈತರು ಹೆಚ್ಚಾಗಿ ಕಲ್ಲಂಗಡಿ ಬೆಳೀತಾ ಇದ್ದಾರೆ. ಆದರೆ ಇದೀಗ ಕಲ್ಲಂಗಡಿ ಹಣ್ಣು ಕರಡಿಗಳ ಪಾಲಾಗ್ತಾ ಇದೆ. ಪ್ರತಿನಿತ್ಯ ಕಲ್ಲಂಗಡಿ ಹಣ್ಣು ಹುಡುಕಿಕೊಂಡು ಬರುವಂತಹ ಕರಡಿಗಳು ಕಲ್ಲಂಗಡಿ ತಿಂದು ಹೋಗ್ತಾ ಇದ್ದು, ಇದು ರೈತರ ಆತಂಕವನ್ನ ಹೆಚ್ಚಿಸಿದೆ.
ಆ, ನಮ್ದು ಬಂದು ಬೆಳಿ ಕಲ್ಲಂಗಡಿ ಹೊಲ ರೀ ಇದು. ಕಲ್ಲಂಗಡಿ ಸೀಡ್ಸ್ ಮಾಡೀವ್ರಿ ಸಿಜೆಂಟಾ ಕಂಪ್ನಿ ಒಳಗ್ರಿ ನಾವು. ಆ, ಇದು ಕ- ಕಲ್ಲಂಗಡಿ ರೀ ಕಾಲ್ಡಿ ಒಂದ್ ವರ್ಷ ಅಲ್ರಿ, ಪ್ರತಿ ವರ್ಷನೂ ಇಷ್ಟ ರೀ ನಮ್ದು. ಆ, ಬರೋದು ಹೊಲ್ದಾಗ ಮೊನ್ನೆ ತಿಂದೋಗೈತ್ರಿ ಒಂದ್ ಅರವತ್ ಕಾಯಿ ರೀ. ಅರವತ್ ಕಾಯಿ ತಿಂದಂತೂ ಗಂಡ ಹೆಂಡತಿ ಬಂದು ಹೊಲ್ದಾಗ ದಿನ ಮಕ್ಕೊಂತೀರಿ ನಾವು. ಆ ಮಕ್ಕೊನದೇನ್ರಿ, ಎದ್ದು ಇಬ್ರು ಬ್ಯಾತನ ಹಿಂಗ ಬ್ಯಾಟ್ರಿ ಹಾಕಿ ಅಂತ ದಿನ ಹೊಲ್ದಾಗ ಕುಂತ್ಕೊಂಡ್ಬಿಡತ್ರಿ ನಾವು.
ಇಲ್ಲಿನ ಯಲಬುರ್ಗಾ, ಕುಷ್ಟಗಿ, ಕುಕನೂರು ತಾಲೂಕಿನಲ್ಲಿ ಕಲ್ಲಿನ ಗುಡ್ಡಗಳಲ್ಲಿರುವಂತಹ ಗುಹೆಗಳು ಹೆಚ್ಚಿವೆ. ಇವುಗಳು ಕರಡಿ ಮತ್ತು ಚಿರತೆಯ ವಾಸಸ್ಥಾನವಾಗಿವೆ. ಪ್ರತಿನಿತ್ಯ ರಾತ್ರಿ ಸಮಯದಲ್ಲಿ ಆಹಾರವನ್ನು ಅರಸಿ ಬರುವಂತಹ ಕರಡಿಗಳು ರೈತರು ಬೆಳೆದಿದ್ದ ಕಲ್ಲಂಗಡಿ ಸೇರಿದಂತೆ ವಿವಿಧ ಬೆಳೆಯನ್ನ ತಿಂದು ಹೋಗುತ್ತವೆ.
ಕರಡಿ ನೋಡಿ ಸರ, ಏನಿಲ್ಲ, ರೈತರಿಗೆ ಬಹಳ ತೊಂದರೆ ಕೊಟ್ಬಿಟ್ಟವು. ನಮ್ಗ ಕರೆಂಟಿನ ಸೌಕರ್ಯ ಇಲ್ಲ, ರಾತ್ರಿ ಇಲ್ದಕ್ಕ ಪಾಪ ಹೆಂಡ್ರು ಮಕ್ಕಳ ಕಡೆಗೆ ಬಂದು ಇಷ್ಟೇ ಒಣಸು ಬಿಟ್ರು ಒತ್ತಟ ಮೂಲ್ಯಾಗ ಕಾರ್ ಒತ್ತಟ ಮೂಲ್ಯಾಗ ತಿಂದು ಹೋಕ್ಕವ್ ಸರ. ಆದ್ರೆ ಇಲ್ಲಿ ದಾರ್ಯಾಗ ಸತ್ಯ ಬರಾಗ ಹೋಗಂತೂ ಭಯಂಕರ ತೊಂದ್ರೆ ಸರ್. ಯಾವ ಟೈಮ್ದಾಗ ಏನ್ ಮಾಡ್ತಾವ ಗೊತ್ತಿಲ್ಲ ಸರ್. ಆದ್ರೆ ಜೀವದ ಭಯ ಇಲ್ದಾಗ ರೈತರು ಇದು ಪ- ಬಂಡವಾಳ ಹಾಕಿದಕ್ಕ, ಖರ್ಚು ಮಾಡಿದಕ್ಕ, ಲೇಬರ್ ಕೊಟ್ಟಿದ್ದು, ಗೊಬ್ಬರ ಎಣ್ಣೆ ಹಾಕಿದ್ದು, ಇದು ನೋಡಿದ್ರೆ ಸರ ರೈತರು ಒಬ್ಬೊಬ್ಬರು ಒಂದೊಂದ್ ಲಕ್ಷ ರೂಪಾಯಿ ಸಾಲ ಹೊತ್ಕೊಂಡ್ ನೋಡ್ರ ಸರ್.
ಸದಾ ಕಾಡು ಪ್ರಾಣಿಗಳಿಂದ ರೈತರ ಬದುಕು ಹೈರಾಣಾಗಿರುವುದಂತೂ ಸತ್ಯ. ಇದಕ್ಕೆಲ್ಲ ಅರಣ್ಯ ಇಲಾಖೆ ಕಡಿವಾಣ ಹಾಕಬೇಕಾಗಿದೆ. ಹಿರಯ್ಯ ಹಿರೇಮಠ್, republic kannada, ಕೊಪ್ಪಳ.
ಸಂಕಷ್ಟಕ್ಕೆ ಸಿಲುಕಿದ್ದಾರೆ.
ಕರಡಿಗಳ ಪಾಲಾಗುತ್ತಿದೆ ಬೆಳೆದ ಬೆಳೆ. ಕಾಡು ಪ್ರಾಣಿಗಳ ಕಾಟಕ್ಕೆ ರೈತರು ಕಂಗಾಲು. ಹಾಳಾಗಿರುವ ಕಲ್ಲಂಗಡಿ ಬೆಳೆ, ಎಲ್ಲೆಂದರಲ್ಲಿ ತಿಂದು ಬಿಸಾಡಿರುವಂತಹ ಕಲ್ಲಂಗಡಿ ಹಣ್ಣು, ಹೀಗೆ ಹಾಳಾದ ಬೆಳೆಯನ್ನ ತೋರಿಸ್ತಾ ಇರುವಂತಹ ರೈತರು. ಕೊಪ್ಪಳ ಜಿಲ್ಲೆಯಲ್ಲಿ ಕಾಡು ಪ್ರಾಣಿಗಳ ಕಾಟಕ್ಕೆ ಅನ್ನದಾತರು ಕಂಗಾಲಾಗಿ ಹೋಗಿದ್ದಾರೆ.
ರೈತ ಬೆಳೆದ ಬೆಳೆಯನ್ನೆಲ್ಲ ಹಾಳು ಮಾಡ್ತಿರೋದು ಕಾಡು ಪ್ರಾಣಿಗಳು. ಅದರಲ್ಲೂ ಹೆಚ್ಚಾಗಿ ಕರಡಿಗಳದ್ದೇ ಈ ಕೆಲಸ. ಅದರಲ್ಲೂ ಜಿಲ್ಲೆಯ ಯಲಬುರ್ಗಾ ತಾಲೂಕಿನ ಹಿರೇವಡ್ಡರಕಲ್ ಗ್ರಾಮದಲ್ಲಿ ಕರಡಿಗಳ ಕಾಟ ರೈತರನ್ನ ಹೈರಾಣಾಗಿಸಿದೆ. ಇನ್ನು ಕನಕಗಿರಿ, ಯಲಬುರ್ಗಾ, ಕುಷ್ಟಗಿ ಸೇರಿದಂತೆ ಅನೇಕ ಭಾಗದ ರೈತರು ಹೆಚ್ಚಾಗಿ ಕಲ್ಲಂಗಡಿ ಬೆಳೀತಾ ಇದ್ದಾರೆ. ಆದರೆ ಇದೀಗ ಕಲ್ಲಂಗಡಿ ಹಣ್ಣು ಕರಡಿಗಳ ಪಾಲಾಗ್ತಾ ಇದೆ. ಪ್ರತಿನಿತ್ಯ ಕಲ್ಲಂಗಡಿ ಹಣ್ಣು ಹುಡುಕಿಕೊಂಡು ಬರುವಂತಹ ಕರಡಿಗಳು ಕಲ್ಲಂಗಡಿ ತಿಂದು ಹೋಗ್ತಾ ಇದ್ದು, ಇದು ರೈತರ ಆತಂಕವನ್ನ ಹೆಚ್ಚಿಸಿದೆ.
ಆ, ನಮ್ದು ಬಂದು ಬೆಳೆ ಕಲ್ಲಂಗಡಿ ಹೊಲ ಐತ್ರಿ ಇದು. ಕಲ್ಲಂಗಡಿ ಸೀಡ್ಸ್ ಮಾಡಿವ್ರಿ ಸಿಜೆಂಟಾ ಕಂಪ್ನಿ ಒಳಗ್ರಿ ನಾವು. ಆ, ಇದು ಕ- ಕಲ್ಲಂಗಡಿ ರೀ ಕಾಲ್ಡಿ ಒಂದ್ ವರ್ಷ ಅಲ್ರಿ, ಪ್ರತಿ ವರ್ಷನೂ ಇಷ್ಟ ರೀ ನಮ್ದು. ಆ, ಬರೋದು ಹೊಲ್ದಾಗ ಮೊನ್ನೆ ತಿಂದೋಗೈತ್ರಿ ಒಂದ್ ಅರವತ್ ಕಾಯಿ ರೀ. ಅರವತ್ ಕಾಯಿ ತಿಂದಂತೂ ಗಂಡ ಹೆಂಡತಿ ಬಂದು ಹೊಲ್ದಾಗ ದಿನ ಮಕ್ಕೊಂತೀರಿ ನಾವು. ಆ ಮಕ್ಕೊನದೇನ್ರಿ, ಎದ್ದು ಇಬ್ರು ಬ್ಯಾತನ ಹಿಂಗ ಬ್ಯಾಟ್ರಿ ಹಾಕಿ ಅಂತ ದಿನ ಹೊಲ್ದಾಗ ಕುಂತ್ಕೊಂಡ್ಬಿಡದ್ರಿ ನಾವು.
ಇಲ್ಲಿನ ಯಲಬುರ್ಗಾ, ಕುಷ್ಟಗಿ, ಕುಕನೂರು ತಾಲೂಕಿನಲ್ಲಿ ಕಲ್ಲಿನ ಗುಡ್ಡಗಳಲ್ಲಿರುವಂತಹ ಗುಹೆಗಳು ಹೆಚ್ಚಿವೆ. ಇವುಗಳು ಕರಡಿ ಮತ್ತು ಚಿರತೆಯ ವಾಸಸ್ಥಾನವಾಗಿವೆ. ಪ್ರತಿನಿತ್ಯ ರಾತ್ರಿ ಸಮಯದಲ್ಲಿ ಆಹಾರವನ್ನ ಅರಸಿ ಬರುವಂತಹ ಕರಡಿಗಳು ರೈತರು ಬೆಳೆದಿದ್ದ ಕಲ್ಲಂಗಡಿ ಸೇರಿದಂತೆ ವಿವಿಧ ಬೆಳೆಯನ್ನ ತಿಂದು ಹೋಗುತ್ತವೆ.
ಕರಡಿ ನೋಡಿ ಸರ, ಏನಿಲ್ಲ, ರೈತರಿಗೆ ಬಹಳ ತೊಂದರೆ ಕೊಟ್ಬಿಟ್ಟವು. ನಮ್ಗ ಕರೆಂಟಿನ ಸೌಕರ್ಯ ಇಲ್ಲ, ರಾತ್ರಿ ಇಲ್ದಕ್ಕ ಪಾಪ ಹೆಂಡ್ರು ಮಕ್ಳ ಕಡೆಗೆ ಬಂದ್ ಇಷ್ಟೇ ಒಣಸು ಬಿಟ್ರು ಒತ್ತಟ ಮೂಲ್ಯಾಗ ಕಾರ್ ಒತ್ತಟ ಮೂಲ್ಯಾಗ ತಿಂದೋಕೋ ಸರ. ಆದ್ರೆ ಇಲ್ಲಿ ದಾರ್ಯಾಗ ಸದ್ಯ ಬರಾಗ ಹೋಗಂತೂ ಭಯಂಕರ ತೊಂದ್ರೆ ಸರ್. ಯಾವ ಟೈಮ್ದಾಗ ಏನ್ ಮಾಡ್ತಾವ ಗೊತ್ತಿಲ್ಲ ಸರ್. ಆದ್ರೆ ಜೀವದ ಭಯ ಇಲ್ದನ ರೈತರು ಬಂಡವಾಳ ಹಾಕಿದಕ್ಕ, ಖರ್ಚು ಮಾಡಿದಕ್ಕ, ಲೇಬರ್ ಕೊಟ್ಟಿದ್ದು, ಗೊಬ್ಬರ ಎಣ್ಣೆ ಹಾಕಿದ್ದು, ಇದು ನೋಡಿದ್ರೆ ಸರ ರೈತರು ಒಬ್ಬೊಬ್ಬರು ಒಂದೊಂದ್ ಲಕ್ಷ ರೂಪಾಯಿ ಸಾಲ ಹೊತ್ಕೊಂಡ್ ನೋಡ್ರ ಸರ್.
ಸದಾ ಕಾಡು ಪ್ರಾಣಿಗಳಿಂದ ರೈತರ ಬದುಕು ಹೈರಾಣಾಗಿರುವುದಂತೂ ಸತ್ಯ. ಇದಕ್ಕೆಲ್ಲ ಅರಣ್ಯ ಇಲಾಖೆ ಕಡಿವಾಣ ಹಾಕಬೇಕಾಗಿದೆ. ಈರಯ್ಯ ಹಿರೇಮಠ್, republic kannada, ಕೊಪ್ಪಳ.